ಹೆಸರು ಸಂತೋಷ್ ಅಂತೇಳಿ. ಸೊ ಇವತ್ತು ನೀವು ಬೆಳಗ್ಗೆಯಿಂದನೂ ಎಲ್ಲ ಕ್ಲಾಸ್ ರೂಮಲ್ಲೇ ಕೂತಿದ್ರ,
ಥಿಯರಿ ಆಯಿತು.
ಥಿಯರಿ ಆಯ್ತು, ಪ್ರಾಕ್ಟಿಕಲ್ ಆಗ್ಲಿಲ್ಲ.
ಹ್ಞೂ
ಸೊ ಯಾಕೆ ಅಂದ್ರೆ ವೆದರ್ ಏನು ಮಾಡೋಕ್ಕಾಗಲ್ಲ, ಮಳೆ. ಸೊ ಫೀಲ್ಡ್ ಕರ್ಕೊಂಡು ಹೋಗ್ಬೇಕಾಯ್ತು ಐವಿಂಗ್ಗೆ. ಸೊ ಎಲ್ಲ ಕೆಸರಾಗಿ ಮಳೆ ಅಂತೇಳಿ ಕರ್ಕೊಂಡು ಹೋಗಕ್ಕಾಗ್ಲಿಲ್ಲ.
ಹ್ಞೂ
ಸೊ ಹಾಗಾಗಿ ಇವಾಗ ಇಲ್ಲಿ ಕರ್ಕೊಂಡ್ ಬಂದಿದ್ದೀವಿ. ಸೊ ನೀವು ಮುಖ್ಯವಾಗಿ ಬೆಳಗ್ಗೆಯಿಂದ ಕ್ಲಾಸಾಗ ಎಲ್ಲ ಸರ್ಗಳು ಹೇಳಿದ್ದಾರೆ ಅದ್ರದ್ದು ಪ್ರಭೇದಗಳು ಯಾವ್ಯಾವು, ಎಷ್ಟು ಪ್ರಭೇದದ ಜೇನುನೊಣಗಳಿದಾವೆ, ಮತ್ತೆ ಎಷ್ಟು ಜಾತಿಯ ಜೇನುನೊಣಗಳಿದಾವೆ, ಸೊ ಅದೆಲ್ಲ ಯಾವ ರೀತಿ ಇರುತ್ತೆ, ಮತ್ತೆ ಕಾಲೋನಿನ ಜೇನು ಕುಟುಂಬನ ಯಾವ ರೀತಿ ನೀವು ನಿರ್ವಹಣೆ ಮಾಡಬೇಕು, ಅದನ್ನ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ, ಆಯ್ತಾ?
ಹ್ಞೂ
ಸೊ ಮುಖ್ಯವಾಗಿ ಮೊದಲು ಸೊ ಒಂದು ಜೇನು ಪೆಟ್ಟಿಗೆ, ಈಗ ಉದಾಹರಣೆಗೆ ನೀವು ಟ್ರೈನಿಂಗ್ ಎಲ್ಲ ತಗೊಂಡಿರ್ತೀರಾ, ಹೋಗ್ತೀರಾ, ಜೇನು ಸಾಕಾಣಿಕೆ ಮಾಡಬೇಕು ಅಂತ ತುಂಬಾ ಆಸಕ್ತಿ ಇರುತ್ತೆ. ಸೊ ಈಗ ನೀವು ಒಂದು ಪೆಟ್ಟಿಗೆ ಇಡ್ತೀರಾ, ಒಂದು ಹಿಡ್ದು ಹಿಡ್ಕೊಂಡು ಬಂದು ಆದ್ರೂ ಇಟ್ಕೊಂತೀರಾ, ಅಥವಾ ಒಂದು ಖರೀದಿ ಮಾಡಿ ಅಂದ್ರೆ ಪರ್ಚೇಸ್ ಮಾಡಾದ್ರೂ ತಂದು ನಿಮ್ಮ ಒಂದು ತೋಟದಲ್ಲೋ ಮನೆ ಹತ್ರನೋ ಸೊ ಗಾರ್ಡನಲ್ಲೋ ಎಲ್ಲೋ ಒಂದು ಪೆಟ್ಟಿಗೆ ಇಟ್ಕೊಂತೀರಾ ಅನ್ಕೊಳ್ಳಿ. ಸೊ ಅದನ್ನ ಪೆಟ್ಟಿಗೆಯನ್ನ ಇಟ್ಕೊಂಡಾದ್ಮೇಲೆ ಯಾವ ರೀತಿ ನಿರ್ವಹಣೆ ಮಾಡಬೇಕು, ಯಾವ ರೀತಿ ಪರೀಕ್ಷೆ ಮಾಡಬೇಕು, ಸೊ ಮತ್ತೆ ಅದಕ್ಕೆ ಆಹಾರಗಳನ್ನ ಎಲ್ಲ ಯಾವ ರೀತಿ ಅದರಲ್ಲಿ ಕುಟುಂಬದಲ್ಲಿ ಆರೋಗ್ಯವಾಗಿದೆಯಾ ಇದನ್ನ ಯಾವ ರೀತಿ ನೋಡೋದು, ಸೊ ಮತ್ತೆ ಕುಟುಂಬದಲ್ಲಿ ರಾಣಿ ಇದೆಯಾ ಇಲ್ವೋ ಯಾವ ರೀತಿ ಪರೀಕ್ಷೆ ಮಾಡೋದು, ಸೊ ಮತ್ತೆ ಕುಟುಂಬಕ್ಕೆ ಏನಾದರೂ ರೋಗಗಳು ಏನಾದರೂ ಬರ್ತಾ ಇದಾವ ಇಲ್ವಾ, ಮತ್ತೆ ಅದನ್ನೆಲ್ಲ ಯಾವ ರೀತಿ ನಾವು ಮ್ಯಾನೇಜ್ ಮಾಡ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ ನಿಮಗೆ, ಆಯ್ತಾ? ಮುಖ್ಯವಾಗಿ ಜೇನು ಪೆಟ್ಟಿಗೆ ಹತ್ರ ಬಂದಾಗ ಮೊದಲನೇದಾಗಿ ಜೇನು ಪೆಟ್ಟಿಗೆಯನ್ನ ನೇರವಾಗಿ ನೀವು ಹೋಗಿ ಮುಚ್ಚಳವನ್ನ ತೆಗ್ದಿದ್ದೆ ಆದಲ್ಲಿ ನಿಮಗೆ ಬಂದು ಅದು ಚುಚ್ಚೋ ಅಂತ ಸಂಭವ ಜಾಸ್ತಿ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ಮೊದಲನೇದಾಗಿ ಜೇನು ಪೆಟ್ಟಿಗೆಯ ಮುಂಭಾಗದಲ್ಲಿ ನಿಲ್ಬಾರ್ದು. ಇದು ಎಂಟ್ರೆನ್ಸ್ ಅಂತ ಹೇಳ್ತೀವಿ, ಜೇನುನೊಣ ಓಡಾಡ್ಲಿಕ್ಕೆ ಇದು ಎಂಟ್ರೆನ್ಸ್ ಇದೆ.
ಹ್ಞೂ
ಸೊ ಈ ಎಂಟ್ರೆನ್ಸ್ ಹತ್ರ ನಾವು ನಿಲ್ಬಾರ್ದು ಹೋಗಿ. ಹೀಗೆ ಈಗ ನಿಂತು ಪೆಟ್ಟಿಗೆಯನ್ನ ಪರೀಕ್ಷೆ ಮಾಡೋದು ಅವೆಲ್ಲ ಮಾಡಬಾರ್ದು. ಸೊ ಯಾಕೆ ಅಂದ್ರೆ ಸೊ ನಾವು ಉದಾಹರಣೆಗೆ ನಾವೇನಾದ್ರೂ ಅಲ್ಲಿ ಹೋಗಿ ನಿಂತಾಗ ಸೊ ಅವು ಜೇನುನೊಣ ಏನ್ ಮಾಡ್ತವೆ, ಓಡಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಓಡಾಡ್ತಿರ್ತವೆ, ಆಹಾರ ತರಕ್ಕೆ ಹೋಗೋದು ಬರೋದು ಮಾಡ್ತವೆ. ಈಗೆಲ್ಲ ಆಕ್ಟಿವಿಟಿ ಸ್ವಲ್ಪ ಕಡಿಮೆ ಇದೆ ಮಳೆ ಇರೋದಕ್ಕೆ, ವೆದರ್ ಇರೋದಕ್ಕೆ.
ಹ್ಞೂ
ಸೊ ಇಲ್ಲ ಅಂದ್ರೆ ಅದು ಹೋಗ್ತಾ ಇರೋವು ಬರ್ತಾ ಇರೋವು. ಸೊ ಹಾಗಾಗಿ ನಾವೇನ್ ಮಾಡ್ತೀವಿ, ಅಲ್ಲಿ ಹೋಗಿ ಅಡ್ಡಲಾಗಿ ಏನಾದ್ರೂ ನೀವು ನಿಂತ್ರೆ ಸೊ ಹೋಗೋ ಬರೋ ಒಂದು ಫೋರ್ಸ್ ಏನಾಗ್ತದೆ, ಟಚ್ ಆಗ್ತದೆ ನಮ್ಗಿಲ್ಲ ಅದ್ ನಿಂತಾಗ. ಸೊ ಟಚ್ ಆದಾಗ ಏನಾಗ್ತದೆ, ಅವು ಚುಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಪೇನ್ ಆಗ್ತದೆ, ನೋವಾಗ್ತದೆ ಅವಕ್ಕೆ. ಸೊ ಅವಾಗ ಚುಚ್ತವೆ. ಚುಚ್ಚಿದ್ರೆ ಏನ್ ಮಾಡ್ತವೆ, ಉಳಿದಂತ ಕೆಲವು ನೊಣಗಳು ಸಹ ಬಂದು ಚುಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಹಾಗಾಗಿ ನೀವು ಪೆಟ್ಟಿಗೆಯ ಪಕ್ಕದಲ್ಲಿ ಅಥವಾ ಹಿಂಬದಿಯಲ್ಲಿ ನಿಂತು ನೀವು ಜೇನು ಕುಟುಂಬನ ಪರೀಕ್ಷೆ ಮಾಡಬೇಕು, ಆಯ್ತಾ? ಅದ್ರ ಮುಂಚಿತವಾಗಿ ನೀವು ಪೆಟ್ಟಿಗೆನ ತೆಗೆಯೋದಕ್ಕಿಂತ ಮುಂಚಿತವಾಗಿ ಏನೋ ಹೊಗೆ ತೀದೆ ಅಂತ ಹೇಳಿ ಇವಾಗ ಹೇಳಿರ್ಬೇಕು ನಿಮ್ಗೆ, ಎಕ್ವಿಪ್ಮೆಂಟ್ ಕ್ಲಾಸಲ್ಲಿ ಹೇಳಿರ್ತಾರೆ.
ಹ್ಞೂ ಹೇಳಿ.
ಸೊ ಇದು ಸ್ಮೋಕರ್ ಅಂತ ಹೇಳ್ತೀವಿ. ಸೊ ಈಗ ನೋಡಿದ್ರ ನೀವು ಏನಿಲ್ಲ, ಜಸ್ಟ್ ಆ ಥರ ಒಂದು ಕೋಕೋನಟ್ ಕಾಯಿಲೆ ಏನಿದೆಯಲ್ಲ ಅದನ್ನ ಹಚ್ಬಿಟ್ಟು ಇದ್ರೊಳಗಡೆ ಹಾಕಿದ್ರೆ ಇದು ಸ್ವಲ್ಪ ಹೊಗೆ ಬರ್ತದೆ. ನೀವೊಂದೆರಡು ಪಪ್ಪು ಇಲ್ಲಿ ಹೊಗೆ ಕೊಡಿ, ಇಲ್ಲಿ ಇಲ್ಲಿ ಕೊಡಿ, ಸಾಧ್ಯವಾದ್ರೆ ಇಲ್ಲಿ ಎಂಟ್ರೆನ್ಸ್ ಅಲ್ಲೂ ಕೊಡಿ.
ಬರ್ತಾ ಇದೆ. ಸೊ ಈಗ ನೀವು ಮುಚ್ಚಳವನ್ನ ನಿಧಾನವಾಗಿ ತೆಗಿಬೋದು, ಆಯ್ತಾ?
ಹ್ಮ್
ಸೊ ಮುಚ್ಚಳವನ್ನ ತೆಗೆದು ಆದಷ್ಟು ಈ ಮುಚ್ಚಳನ ಉಲ್ಟಾ ಇಡಬೇಕು, ಆಯ್ತಾ? ಇದರ ಉಲ್ಟಾ ಯಾಕೆ ಇಡಬೇಕು ಅನ್ನೋದು ಹೇಳ್ತೀನಿ. ಸೊ ಇಟ್ಟು ನೀವು ಈಗ ನೀವು ಕುಟುಂಬನ ಪರೀಕ್ಷೆ ಮಾಡಬೇಕು. ಪರೀಕ್ಷೆ ಮಾಡೋದಕ್ಕಿಂತ ಮುಂಚಿತವಾಗಿ ಈ ಚೌಕಟ್ಟುಗಳು ಏನಿದಾವಲ್ಲ ಇವು, ಈಗ ನೋಡಿ ನೋಡ್ಬೋದು, ಇವ್ರ ಎಂಟು ಚೌಕಟ್ಟುಗಳು ಸಹ ಬರ್ತಾ ಇದ್ದಾವೆ. ಚೌಕಟ್ಟು ಎಂಟು ಚೌಕಟ್ಟುಗಳು ಇವಾಗ ಇದರಲ್ಲಿ ಭರ್ತಿಯಾಗಿದ್ದಾವೆ. ಈಗ ನಾವು ಇದನ್ನ ಪರೀಕ್ಷೆ ಮಾಡ್ಬೇಕಂದ್ರೆ ಯಾವ್ದಾದ್ರು ಒಂದು ಚೌಕಟ್ಟನ್ನ ಮೇಲೆ ಎತ್ತಬೇಕು. ಸೊ ನೀವು ಆದಷ್ಟು ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ನೀವು ಕೊನೆಯ ಚೌಕಟ್ಟುಗಳನ್ನ ಮೇಲೆ ಎತ್ತಲಿಕ್ಕೆ ಪ್ರಯತ್ನ ಮಾಡಿ. ಮಧ್ಯದ ಚೌಕಟ್ಟುಗಳನ್ನ ನಾವೇನಾದ್ರೂ ಹೋಗಿ ಎತ್ತಲಿಕ್ಕೆ ಸ್ಟಾರ್ಟ್ ಮಾಡಿ ಬರುತ್ತೆ, ಅದೇನಿಲ್ಲ, ಎತ್ತಬೋದು. ಬಟ್ ಯಾಕೆ ನಾವು ಹೇಳ್ತೀವಿ ಬೇಡ ಅಂತ ಅಂದ್ರೆ, ಸೊ ರಾಣಿ ಹುಳ ಏನಿದೆಯಲ್ಲ, ರಾಣಿ ನೊಣ, ಅದಾದಷ್ಟು ಮಧ್ಯಭಾಗದಲ್ಲಿ ಈ ಒಂದು ಆರು ಫ್ರೇಮ್ ಚೌಕಟ್ಟಲ್ಲಿ ಓಡಾಡ್ತಿರ್ತದೆ. ಕೊನೆ ಭಾಗದ ಚೌಕಟ್ಟುಗಳಿಗೆ ಹೋಗೋದು ಹೋಗುತ್ತೆ ಕಡಿಮೆ. ಸೊ ಆದಷ್ಟು ಅಲ್ಲಿ ಆಹಾರನ ಸ್ಟೋರ್ ಮಾಡಲಿಕ್ಕೆ ಅವು ಟ್ರೈ ಮಾಡ್ತಾ ಇರ್ತವೆ. ಸೊ ಹಾಗಾಗಿ ರಾಣಿ ಮೂವ್ಮೆಂಟು ಕಡಿಮೆ ಇರ್ತದೆ, ಹೋಗುತ್ತೆ, ಹೋಗೋದೇ ಇಲ್ಲ ಅಂತಲ್ಲ, ಆದಷ್ಟು ಕಡಿಮೆ ಇರ್ತದೆ. ಆ ಒಂದು ಚೌಕಟ್ಟುಗಳನ್ನ ನಾವು ಎತ್ತ ಎತ್ತಿದ್ರೆ ಸೊ ರಾಣಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವೇನಾದ್ರೂ ಮಧ್ಯಭಾಗದ ಚೌಕಟ್ಟು ಏನಾದ್ರೂ ನೀವು ಮೇಲೆ ಎತ್ತಲಿಕ್ಕೆ ನೀವು ಪ್ರಯತ್ನ ಪಟ್ರೆ, ಈ ಒಂದು ಚೌಕಟ್ಟಿಂದ ಇನ್ನೊಂದು ಚೌಕಟ್ಟು ಗ್ಯಾಪಲ್ಲಿ ಏನಾದ್ರೂ ರಾಣಿ ಇದ್ದು ನೀವು ಎತ್ತಬೇಕಾದ್ರೆ ಫೋರ್ಸ್ ಆಗಿ ಅದೇನಾದ್ರೂ ಆ ಚೌಕಟ್ಟುಗಳೇನಾದ್ರೂ ಪ್ರೆಸ್ ಆದ್ರೆ, ಅಲ್ಲಿ ರಾಣಿ ಅಬ್ಡಮನ್ ಏನಾದ್ರೂ ಪ್ರೆಸ್ ಆದ್ರೆ ಅದು ಮೊಟ್ಟೆ ಇಡುವಂತ ಸಾಮರ್ಥ್ಯನ ಕಳ್ಕೊಳ್ಳುತ್ತೆ.
ಇಲ್ಲ, ಸ್ವಲ್ಪ ಅನ್ನ ಬಂದಿದೆ. ಆಯ್ತು, ಅಲ್ಲೇ ಬೀಜ
ಸೊ ಹಾಗಾಗಿ ನೀವು ಆದಷ್ಟು ಕೊನೆಯ ಚೌಕಟ್ಟುಗಳನ್ನ ನೀವು ಎತ್ತಲಿಕ್ಕೆ ಪ್ರಯತ್ನ ಮಾಡಿ.
ಮೇಲೆ ಅದು ಹೋಗ್ಬಿಟ್ಟು ಸ್ವಲ್ಪ ಬರಬೇಕು. ಇವಾಗ ಸ್ಮೋಕ್ ಅಷ್ಟೇ ಅಷ್ಟು ಇದು ಮಾಡಿದ್ರಲ್ಲ ಸರ್, ಅಷ್ಟೇ ಮಾಡಬೇಕಾ? ಪರವಾಗಿಲ್ಲ.
ನೋಡಿ, ನಿಮಗೆ ಕಾನ್ಫಿಡೆನ್ಸ್ ಇಲ್ಲ, ನಮಗೆ ಚುಚ್ತವೆ, ಪರವಾಗಿಲ್ಲ ನಾನು ಎತ್ತುತ್ತೀನಿ ಅಂದ್ರೆ ಅಷ್ಟು ಸಾಕು. ಇಲ್ಲ ನಾನು ಇನ್ನೂ ಭಯ ಸರ್, ನಾನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಕೊಡಿ, ಜಾಸ್ತಿ ಕೊಡ್ಲಿಕ್ಕೆ ಹೋಗ್ಬೇಡಿ. ಆ ಸಿಚುವೇಶನ್ ನೋಡ್ಕೊಂಡು ಕೊಡಿ. ಅದು ಏನ್ ಚುಚ್ತವೆ ನಿಮ್ಮನ್ನ ಅಂದ್ರೆ, ಆಮೇಲೆ ಒಂದು ಎರಡು ಎಲ್ಲ ಚುಚ್ಚಿದ್ರೆ ಏನ್ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್
ಹೇಳಿರ್ಬೋದು ಕ್ಲಾಸಲ್ಲಿ, ಒಂದೆರಡು ಚುಚ್ಚೋದ್ರಿಂದ ನಿಮ್ಗೇನು ಸಮಸ್ಯೆ ಆಗೋದಿಲ್ಲ. ಅದು
ಹೊಗೆ ಕೊಟ್ರೆ ಏನಾಗುತ್ತೆ ಅವಕ್ಕೆ? ಚುಚ್ಚಬೇಡ.
ಸ್ವಲ್ಪ ಮೈಲ್ಡ್ ಆಗ್ತವೆ ಅಷ್ಟೇ, ಅಗ್ರೆಸಿವ್ ಇರೋವು ಸ್ವಲ್ಪ ಮೈಲ್ಡ್ ಆಗ್ತವೆ.
ಹ್ಮ್ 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 ಹ್ಮ್
ಮಧ್ಯದಲ್ಲಿ ಏನಿದೆ ಹಳದಿ ಬಣ್ಣ?
ಮೊಟ್ಟೆ.
ಅದೇ.
ಹೇಳ್ತೀನಿ ಹೇಳ್ತೀನಿ.
ಹ್ಮ್.